Hello everyone, welcome back to my channel. Finally, this is the part 4th video and ಇದು ಬಂದ್ಬಿಟ್ಟು ಕಂಪ್ಲೀಟ್ ಮದುವೆ ವಿಡಿಯೋ ಆಗಿರುತ್ತೆ. ನೋಡಿ, ಮೇಕಪ್ ಮಾಡಿಸ್ಕೊಳ್ತಾ ಇದ್ದೀನಿ ನಾನು. ಇವ್ರ ಹೆಸರು ಬಂದ್ಬಿಟ್ಟು ಜಯಲಕ್ಷ್ಮಿ ಅಂದ್ಬಿಟ್ಟು, ಕುಮಟಾದಿಂದ ಬಂದಿದ್ದಾರೆ. ಆ್ಯಕ್ಚುಲಿ ಅವರು ಪಾಪ ಮಾರ್ನಿಂಗ್ 6 ಓ ಕ್ಲಾಕ್ಗೆ ಬಂದಿದ್ದರು. ನಾನೇ ರೆಡಿ ಇರಲಿಲ್ಲ. ಆದರೂ ಅವ್ರು ಅಷ್ಟು ಪೇಷನ್ಸ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನನಗಂತೂ ಮೇಕಪ್ ತುಂಬಾ ಏನಂತಾರೆ, ಲೈಟ್ ಆಗಿದೆ, ನ್ಯಾಚುರಲ್ ಆಗಿದೆ, ತುಂಬ ಖುಷಿ ಆಗ್ತದೆ. ಇಲ್ಲಿ ನೋಡಿ ದರ್ಶನ್ ಅವರು. ಹಾಯ್. ಇವಳಿನ್ನೂ ರೆಡಿ ಆಗಿಲ್ಲ.
ಓ. ಸ್ವಾಮಿ, ಹಾಯ್ ಮಾಡ್ಕೋ.
ನನ್ನ ಅತ್ತೆ ಅಂದರು ಇವರೆಲ್ಲರೂ. ಇವರು ಜ್ಯೋತಿ ಮಮ್ಮಿ, ಅವರು ವಸು ಮಮ್ಮಿ, ಹಾಗೆ ಇವರು ಉಷಾ ಮಮ್ಮಿ. ಇವರೆಲ್ಲರೂ ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು, ಆಯಿತಾ. ನಾನು ಇನ್ವೈಟ್ ಮಾಡಿದ್ದಕ್ಕೆ ತುಂಬಾ ನಂಗೆ ಖುಷಿ ಆಗ್ತಾ ಇದೆ. Thank you so much.
Supriya ಅವ್ರದ್ದು ಮುಂದಿನ ತಯಾರಿ ಸುಪ್ರಿಯಾ. ಏ, ನಮ್ ಸರಿ ಬರ್ಲಿ. ಶೆಕೆ ಹೇಳಾಗ್ಲಿಲ್ಲ.
ಶೇ, ಇವ್ರು ಯಾರು ಇವರು? Hi, hi, hi.
ಏ, ಹದೀಕ್ಷಾ ಬರ್ಲಿ.
ಓಯ್ ಓಯ್. ನೋಡಿ, ಅವಳು ಸರಿ ಮಾಡ್ತಾ ಇದ್ದಾಳೆ. ಬಟ್ ಇವರಿದಾರಲ್ಲ, ನಮಗೆ ಬ್ಯಾಕ್ ಬೋನ್ ಇದ್ದಂಗೆ. ನಿಜವಾಗ್ಲೂ ಇಷ್ಟು ಹೆಲ್ಪ್ ಮಾಡ್ತಾರೆ. ಹಳದಿ ಶಾಸ್ತ್ರ ದಿನ ಇವ್ರೇನಾದ್ರೂ ಇರಲಿಲ್ಲ ಅಂದ್ರೆ ನನ್ನ ಕತೆ ಫಿನಿಶ್. ಇವ್ರು ಇದ್ದಿದ್ದಕ್ಕೆ ನನಗೆ ಒಂಥರ ಆನೆ ಬಲ. ಇವರು ಸ್ವಲ್ಪ ಲೇಟಾಗಿ ಬರ್ತಾರೆ, ಆದ್ರೂ ಅಡ್ಡಿಲ್ಲ. She is very special to me, Sushma mummy. ಹಂಗೆ ಇವಳು ರಕ್ಷಿತಾ ಅಂತ ಹುಬ್ಳಿಯಿಂದ ಬಂದಿದ್ದಾಳೆ. ಇವ್ಳು ನನಗೆ ಕ್ಲೋಸ್ ರಿಲೇಟಿವ್, ಆಯ್ತಾ. ಹಾಗೆ ನನ್ನ ಸಬ್ಸ್ಕ್ರೈಬರ್. ಆಕ್ಚುಲಿ ಇವರೆಲ್ಲ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಆಯ್ತಾ. ಈವನ್ ಇವಳಿದ್ದಾಳಲ್ಲ, ಇವಳು ಸಪೋರ್ಟ್ ಮಾಡಲ್ಲ, ಇವಳು ಸುಮ್ಮನೆ ಫಾಲ್ತು, ಆಯ್ತಾ. ಹಾಗೆ ಆಕ್ಚುಲಿ ಇವಳು ನನಗೆ ತುಂಬಾ ಫೇವ್ರೆಟ್. ನಾನು ಕುಮಟಾ ಬಂದಾಗೆಲ್ಲ ಅನ್ಫಾರ್ಚುನೇಟ್ಲಿ ಇವಳು ಸಹ ಬಂದಿರ್ತಾಳೆ. ಸೊ ಪ್ಲೀಸ್, ಇವ್ ನಂದು.
ಚಾನಲ್ बाय करको. ಕಾಣ್ಸೋಡ್ಚರೆ.
ಎರಡು ಬ್ಯಾಗ್. ಪುರ ವಿಡಿಯೋ.
ಎಲ್ಲನೂ ಮುಗೀತು. ಹಾಗೆ ನನಗಂತೂ ನೆನ್ನೆ ತುಂಬಾ ಸುಸ್ತಾಗಿ ಹೋಗಿತ್ತು, ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಏನೇನೋ ವಿಡಿಯೋ ಮಾಡೋಷ್ಟು ಸಹ ಪೇಷನ್ಸ್ ನನಗಿರಲಿಲ್ಲ, ಅದಕ್ಕೆ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಬೆಳಗ್ಗೆ ಎದ್ದು ರೆಡಿಯಾಗಿ ಮೇಘನ್ ಮನೆಯಲ್ಲಿ ಸತ್ಯನಾರಾಯಣ ಕಥೆ ಇದೆ, ಸತ್ಯನಾರಾಯಣ ಪೂಜೆ ಇದೆ. ಸೊ ಹೋಗ್ತಾ ಇದ್ದೀವಿ. ಈ ರೀತಿ ರೆಡಿಯಾಗಿದ್ದೀನಿ. ಹಾಗೆಯೇ ಎಲ್ಲರೂ, ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ಹೋದರು. ಜಸ್ಟ್ ನಾವು ದಾಂಡೇಲಿಯವರು ಹಾಗೆ ನಮ್ಮ ಅಪ್ಪ ಅಮ್ಮ ಮಾತ್ರ ಇದ್ದಾರೆ. ಹೋಗ್ತಾ ಇದ್ದೀವಿ. ಹೋಗಿ ಇವಾಗ ಸತ್ಯನಾರಾಯಣ ಪೂಜೆ ಮುಗಿಸ್ಬಿಟ್ಟು ಹಾಗೇನೆ ದಾಂಡೇಲಿಗೆ ಹೋಗೋದು. ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ನಾನು ಮತ್ತು ದರ್ಶನ್ ಇರೋ ಫೋಟೋನ ಇದರಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವೇ ನೋಡಿ. ಬಂದಿದೆ ಕಾರು ನೋಡಿ. ನಮ್ಮಮ್ಮ ಎಲ್ಲರೂ ರೆಡಿ ಆಗಿದ್ದಾರೆ, ಹೋಗ್ತಾ ಇದ್ದೀವಿ. ಇವಾಗ ಗೀತ್ ಪಚ್ಚಿ ಮತ್ತು ವಿಷ್ಣು ಮಮ್ಮ ಬಂದಿದ್ದಾರೆ, ಅವರು ಸಹ. ಹಾಗೆ ನಮ್ಮ ಫೇವ್ರೆಟ್ ಕಾರ್ತಿಕ್ ಅವರು ಬಂದಿದ್ದಾರೆ. ಇವಾಗ ಇವರೆಲ್ಲ ಸೇರ್ಕೊಂಡು ಹೋಗ್ತಾ ಇದ್ದೀವಿ.
सहस्रभावे सहस्र कोटि युगधारिणे नमो नमः. सहस्रभावे सहस्र कोटि सहस्रभावे सहस्र सहस्रभावे सहस्र कोटि सहस्रभावे सहस्र कोटि सहस्रभावे सहस्र कोटि सहस्रभावे सहस्र कोटि युगधारणे नमो सुभाषिणी तांदूळ तांदूळ या सोडा बाजू सोड बाजू खाली नाल फाडून सकाळी कशी बरे.
नमस्ते.
नमस्कार.
ಜಸ್ಟ್ ಊಟ ಆಯಿತು. ಇಲ್ಲಿ ನೋಡಿ, ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ, ಫುಲ್ ಫ್ಯಾಮಿಲಿ ಟಾಕ್ಸ್. ಅಡ್ನ ವರುಣ್ ಪಳ್ರೆ ಚಲ್ತಾ. ಊಟ ಆಯಿತು, ಜಸ್ಟ್ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ತುಂಬಾನೇ ಚೆನ್ನಾಗಿತ್ತು. ಆಯ್ತು. ನೋಡಿ, ಇವ್ರು ಇವಾಗ ಬರ್ತಾ ಇದ್ದಾರೆ. ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತಾರೆ. ಗಾಳಿ ತುಂಬಾ. ಅವ್ರು ಬಿಡ್ರಿ, ಯಾವಾಗ್ಲೂ ಬರ್ತಾ ಇರ್ತಾರೆ ವಿಡಿಯೋದಲ್ಲಿ. ಅಲ್ಲಿ ಕಂಪ್ಲೀಟ್ ಲಗೇಜ್ ಎಲ್ಲ ಖಾಲಿ ಮಾಡ್ಕೊಂಡು ನಾವು ಹೊರಟ್ವಿ ದಾಂಡೇಲಿಗೆ. ಇಷ್ಟು ಮದುವೆ ಹೇಗೆ ಮುಗೀತಂತಾನೆ ಗೊತ್ತಾಗಿಲ್ಲ. ಇಲ್ಲಿ ನಿರಂಜನ್ ಕಾರ್ ಸ್ವಲ್ಪ ಸರ್ವಿಸಿಗಂತ ಕುಮಟಾದಲ್ಲಿ ಕೊಟ್ಟಿದ್ದ. ಸೊ ಹಾಗಾಗಿ ನಾವು ನಿರಂಜನ್ ಮತ್ತು ಪಪ್ಪ ಅಮ್ಮಂಗೆ ನಮ್ಮ ಅತ್ತೆ ಮನೆ, ಉಷಾ ಅತ್ತೆ ಅಂತ, ಅವ್ರ ಮನೆಗೆ ಡ್ರಾಪ್ ಮಾಡೋಕ್ಕೆ ಬಂದಿದ್ದೀವಿ. ಹಾಗೆ ಇವರನ್ನು ಡ್ರಾಪ್ ಮಾಡಿ ನಾವು ದಾಂಡೇಲಿಗೆ ಹೊರಡ್ತೀವಿ. ಅವ್ರ ಕಾರ್ ನಾಳೆ ಸರ್ವಿಸ್ ಇಂದ ಸಿಗತ್ತೆ. ಹೋಗ್ತಾ ಇದೀವಿ. ಅಷ್ಟೇ, ಅತ್ತೆ ಮನೆಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿ ನೋಡಿ, ದರ್ಶನ್ ಅವರು ಕುತ್ಕೊಂಡಿದ್ದಾರೆ. ನಮ್ಮ ಚಿನಿಮೆ ಸಕ್ಕರೆ ತಿಂತಾ ಇದ್ದಾಳೆ ಅವಾಗಿಂದ. ಹಾಗೇನೆ ಇಲ್ಲಿನ ವೈಬ್ಸ ಚಂದ ಆಯ್ತಾ ಮನೆದೆಲ್ಲ. ನಾವು ಬೇಡ ಅಂದ್ರೂ ಅವರು ಅರ್ಜೆಂಟ್ ಅರ್ಜೆಂಟ್ ಮಾಡಿ ಟೀ ಮಾಡ್ತಾ ಇದ್ದಾರೆ ಅಲ್ವಾ ಉಷಾ ಮಮ್ಮಿ? ಚಾ ಬೇಡ ಅಂದ್ರೂ ಚಾ ಮಾಡ್ತಾ ಇದ್ದಾರೆ ಅವರು. ನೋಡಿ, ಇದು ಹೋಮ್ ಮೇಡ್ ಆಕ್ಚುಲಿ. ಅವರೇ ಎಷ್ಟು ನಾವು ಪ್ರತಿ ವರ್ಷ ಹಲಸಿನಕಾಯಿ ಚಿಪ್ಸ್ ತಿನ್ನೋದು ಇವ್ರ ಮನೆಯಿಂದಾನೇ ಆಯ್ತಾ. ಅವರೆಷ್ಟು ಎಫರ್ಟ್ ಹಾಕಿ ಮಾಡ್ತಾರೆ, ಅಷ್ಟೇನೆ ಟೇಸ್ಟ್ ಆಗಿರುತ್ತೆ ಈ ಹಲಸಿನಕಾಯಿ ಚಿಪ್ಸು. ಹಲಸಿನಕಾಯಿ ಚಿಪ್ಸ್ ತಿಂತಾ ಇದ್ದೀನಿ. ಈ ವರ್ಷದ ಫಸ್ಟ್ ಚಿಪ್ಸ್ ನಾನು ತಿಂತಾ ಇರೋದಾಯ್ತಾ. ಆಕ್ಚುಲಿ ದಾಂಡೇಲಿಯಲ್ಲಿ ಇದು ಸ್ವಲ್ಪ ಕಡಿಮೆ. ಈ ಸೈಡ್ ನಿಮ್ಮ ಕುಮಟಾ, ಸಿರ್ಸಿ, ಸಾಗರ ಈ ಸೈಡ್ ಎಲ್ಲ ಸ್ವಲ್ಪ ಜಾಸ್ತಿ. ತುಪ್ಪ ಮನೆಯಲ್ಲಿ ಮೇನ್ ಬೆಳೆಯೋ ಕ್ರಾಪ್ ಅಂದ್ರೇನೆ ಜಾಯ್ಕಾಯಿ. ಇಲ್ಲಿ ಉಷಾ ಅತ್ತೆ ಇದನ್ನೆಲ್ಲ ಬಿಡಿಸಿಟ್ಟಿದ್ದಾರೆ. ಇನ್ನೂ ಎಷ್ಟು ನೋಡಿ, ಇವ್ರು ತೋರಿಸ್ತಾ ಇದ್ದಾರೆ. ಮ್ಯಾಕ್ಸ್ ಇವ್ರ ಮನೇಲಿ ಒಂದ್ ವರ್ಷಕ್ಕೆ ಎಷ್ಟು ಜಾಯ್ಕಾಯಿ ಆಗತ್ತೆ? ಎಷ್ಟು ಕಿಲೋ ಆಗತ್ತೆ? 25ರಿಂದ 30 ಕಿಲೋ?
ಇಲ್ಲ, 20ರಿಂದ 25 ಒಳಗಾಗುತ್ತೆ.
25 ಕಿಲೋ ಆಗತ್ತೆ ನೋಡಿ.
2 ಕೆಜಿ ಪತ್ರಿ ಆಗತ್ತೆ.
ಒಡತಿ ಇವರು, ಜಾಯ್ಕಾಯಿ ಪ್ಲಾಂಟ್ ಒಡತಿ. ಇಲ್ಲಿನ ವೈಬ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಮಳೆಗಾಲದಲ್ಲಿ ಇಲ್ಲಿ ಬರಬೇಕು, ನೆಕ್ಸ್ಟ್ ಲೆವೆಲ್. ನಂಗಂತೂ ಇವ್ರ ಮನೆಗೆ ಬಂದಿದ್ದು ತುಂಬಾನೇ ಖುಷಿ ಆಯಿತು. ಅವರು ನಮಗೆ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ಕಂಪ್ಲೀಟ್ ಇವ್ರ ಮನೆಗೆ ಬಂದರೆ ಏನು ಅಡಿಕೆ, ಜಾಯ್ಕಾಯಿ, ಅಷ್ಟು ಥರದ ವೆರೈಟೀಸ್ ಇರುತ್ತೆ. ಬಾಯ್ ಮಾ.
ನಾವು ಜಸ್ಟ್ ಬಂದು ರೀಚ್ ಆದ್ವಿ. ಟೈಮ್ ಬಂದ್ಬಿಟ್ಟು ಇವಾಗ 11:30 ಆಗಿದೆ. ಕಂಪ್ಲೀಟ್ ಟಯರ್ಡ್ ಆಗಿದ್ವಿ. ನೋಡಿ, ಮಾವ ಡೋರ್ ಓಪನ್ ಮಾಡ್ತಾ ಇದ್ದಾರೆ.